ಎಲ್ಲರಿಗೂ ನಮಸ್ಕಾರ. ಅನುಪಮಾ ನಿರಂಜನ ಅವರ ಮಾಧವಿ ಕಥೆಯನ್ನು ಮುಂದುವರಿಸ್ತಾ ಇದ್ದೀನಿ. ದಿವೋದಾಸ ಅಶ್ವಮೇಧ ಯಾಗವನ್ನು ಸಂಪನ್ನವಾಗಿ ಮಾಡಿ ಮುಗಿಸ್ತಾನೆ. ಅದರ ಮರುದಿನ ಓಲಗ ಶಾಲೆಯಲ್ಲಿ ಮಂದಾರಮಾಲೆಯ ನೃತ್ಯ ಇದೆ ಅಂತ ಹೇಳಿಬಿಟ್ಟು ನಿರೂಪ ಬಂದಿರುತ್ತೆ, ಅಂದರೆ ಸುದ್ದಿ ಬರುತ್ತೆ. ಹಾಗಾಗಿ ಎಲ್ಲರೂ ಅದನ್ನು ನೋಡಲಿಕ್ಕೆ ಅಂತ ಹೋಗ್ತಾರೆ. ಅಲ್ಲಿ ಸತ್ಯವತಿನೂ ಬಂದು ಕೂತಿರ್ತಾಳೆ. ಅವಳ ಪಕ್ಕದ ಆಸನ ಖಾಲಿ ಇರೋದ್ರಿಂದ ಮಾಧವಿ ಅಲ್ಲಿ ಹೋಗಿ ಕೂತ್ಕೊತಾಳೆ. ಇವಳು ಯಾರು ಇಷ್ಟು ಚೆಲುವಿನ ತರುಣಿ ಅಂಥೇಳಿ ರಾಣಿ ಅಂದ್ಕೊಳ್ತಾಳೆ. ಆಗ ಜೊತೆಯಲ್ಲಿದ್ದ ಮೇಕಲ ಹೇಳ್ತಾಳೆ, ಇವಳು ಯಯಾತಿ ಮಹಾರಾಜನ ಮಗಳು ಮಾಧವಿ ಅಂತ ಹೇಳಿಬಿಟ್ಟು. ಆಗ ಮಹಾರಾಣಿಗೆ ಜ್ಞಾಪಕ ಬರುತ್ತೆ, ನಿನ್ನ ರೂಪದ ಮುಂದೆ ಅವಳನ್ನು ನಿವಾಳಿಸಿ ತೆಗಿಬೇಕು ಅಂತ ರಾಜ ಹೇಳಿದ್ನಲ್ಲ, ಇವಳ ಬಗ್ಗೆನಾ ಎಷ್ಟು ಸುಳ್ಳು ಹೇಳಿದನಲ್ಲ, ಎಷ್ಟು ಚೆನ್ನಾಗಿದ್ದಾಳೆ ಇವಳು ಅಂತ ಕೂಡ ಅವಳು ಅಂದ್ಕೊಳ್ತಾಳೆ. ಒಂದು ರೀತಿಯ ಕೋಪನೂ ಬರುತ್ತೆ, ಮಾಧವಿ ಮೇಲೆ ಅಸೂಯೆನೂ ಉಂಟಾಗುತ್ತೆ. ಮತ್ತು ಅವಳ ಕಡೆ ತಿರುಗಿ ನೋಡದೆ ನಾಟ್ಯ ವೇದಿಕೆ ಕಡೆ ದೃಷ್ಟಿಯನ್ನು ಹರಿಸ್ತಾಳೆ. ಇನ್ನು ತಾಳ, ಮೃದಂಗ, ಕೊಳಲು ಇವುಗಳ ಹಿಮ್ಮೇಳ ಜೊತೆಗೆ ಕಾಲಿಗೆ ಹಾಕಿದ್ದ ಹೊನ್ನಿನ ಗೆಜ್ಜೆಗಳು ಝಲ್ ಝಲ್ ಅನ್ನೋ ಹಾಗೆ ಮಂದಾರ ಮಾಲೆಯನ್ನು ನರ್ತಕಿ ನಡ್ಕೊಂಡು ಬರ್ತಾಳೆ. ರೂಪ ತುಂಬ ಚೆನ್ನಾಗಿರುತ್ತೆ, ಅದಕ್ಕೆ ತಕ್ಕ ಹಾಗೆ ತಾರುಣ್ಯ ಇರುತ್ತೆ. ಅದಕ್ಕೆ ಒಪ್ಪುವಂಥ ಸಿಂಗಾರ ಮಾಡಿಕೊಂಡು ಅವಳು ದೇವಕನ್ನಿಕೆ ಥರ ಶೋಭಿಸ್ತಾ ಇರ್ತಾಳೆ. ವಸಂತ ಋತುವನ್ನು ಬಿಂಬಿಸುವ ಹಾಗೆ ನಾಟ್ಯ ಆಡ್ತಾಳೆ. ಮರಗಳು ಚಿಗುರಿ ಹೂ ಬಿಟ್ಟ ಹಾಗೆ, ಕೋಗಿಲೆಗಳು ಉಲಿದ ಹಾಗೆ, ಅವನ್ನು ಕಂಡು ನವಿಲು ನರ್ತನ ಮಾಡಿದ ಹಾಗೆ, ಪ್ರಕೃತಿಯ ಸೊಬಗನ್ನು ನೋಡಿ ಪ್ರಣಯಿಗಳು ಉನ್ಮಾದದಿಂದ ಕುಣಿದ ಹಾಗೆ, ಈ ಥರ ನೃತ್ಯದಲ್ಲಿ 108 ಕರ್ಣಗಳನ್ನು, 108 ನಿಲುವುಗಳನ್ನು ತೋರಿಸ್ತಾಳೆ. ಭಾವ, ವಿಭಾವ, ಅನುಭಾವ ಮುಂತಾದ ಕಲಾರಚನೆಯನ್ನೆಲ್ಲ ರೇಖೆಯಲ್ಲೇ ತೋರಿಸಿ ಎಲ್ಲರ ಚಿತ್ತ ತನ್ನ ಕಡೆ ಸೆಳ್ಕೊಳ್ತಾಳೆ. ಎಲ್ಲ ನಾಟ್ಯ ಮುಗಿಯುತ್ತೆ. ಕೊನೆಯಲ್ಲಿ ಮಂದಾರಮಾಲೆ ರಾಜನ ಮುಂದೆ ಸೆರಗೊಡ್ಡಿ ನಿಂತ್ಕೋತಾಳೆ. ಅವಳ ನೃತ್ಯಕ್ಕೆ ಮನಸ್ಸೋತಿದ್ದ ದಿವೋದಾಸ ತನ್ನ ಕೈಗಳಲ್ಲಿದ್ದಂತಹ ನವರತ್ನದ ಕಡಗಗಳನ್ನು ಬಿಚ್ಚಿಕೊಡ್ತಾನೆ. ಮಾಧವಿಗೂ ಕೂಡ ಇವಳು ಎಷ್ಟೋ ಅಪೂರ್ವವಾದ ಕಲಾವಿದೆ ಅನಿಸುತ್ತೆ. ಅವಳ ಜೊತೆ ಮಾತಾಡಬೇಕು ಅನ್ನೋ ಆಸೆ ಕೂಡ ಆಗುತ್ತೆ. ಆದರೆ ತಾನು ನೋಡಿದ್ರೆ ಈ ಕಾರಾಗೃಹದಲ್ಲಿ ಬಂದಿ, ಯಾವುದಕ್ಕೂ ಸ್ವತಂತ್ರ ಇಲ್ಲ. ಆದರೆ ಮಂದಾರ ಮಾಲೆಗೆ ಅದು ಯಾವುದು ಬಂಧನವೇ ಇಲ್ಲ ಅಂತ ಅಂದ್ಕೊಳ್ತಾಳೆ. ನೃತ್ಯ ಎಲ್ಲ ಮುಗಿಯುತ್ತೆ. ಸತ್ಯವತಿ ಮೇಲೆ ಹೇಳ್ತಾಳೆ. ಮಾಧವಿ ಕಡೆ ತಿರುಗಿ ಕೂಡ ನೋಡದೆ ಹೊರಟು ಹೋಗ್ತಾಳೆ. ಅವಳ ಹಿಂದೆಯೇ ಅವಳ ಸಖಿಯರು ಕೂಡ ಹೊರಗಡೆಗೆ ಹೊರಡ್ತಾರೆ. ಇನ್ನು ಸಣ್ಣ ಪುಟ್ಟ ನರ್ತಕಿಯರಿಂದ ನೃತ್ಯ ಇರುತ್ತೆ ಅಂತ ಹೇಳಿಬಿಟ್ಟು ಮೇಕಲ ಹೇಳ್ತಾಳೆ. ಆಗ ಮಾಧವಿಗೆ ನೋಡಲಿಕ್ಕೆ ಮನಸ್ಸು ಇರೋದಿಲ್ಲ. ಏಕೆಂದರೆ ಸತ್ಯವತಿ ಒಂದು ರೀತಿ ತನ್ನನ್ನು ತಿರಸ್ಕಾರ ಮಾಡಿ ಹೋದ್ಲು ಅನ್ನೋ ಭಾವನೆ ಅವಳಲ್ಲಿ ನಾಟಿಬಿಟ್ಟಿರುತ್ತೆ.
ತಲೆ ನೋಯ್ತಾ ಇದೆ, ನಾವು ಹೋಗೋಣ ಅಂಥೇಳಿ ಹೊರಡ್ತಾಳೆ. ಕೊಠಡಿಗೆ ಹಿಂದಿರುಗ್ತಾರೆ. ವರ್ಗಪೀಠ ಒಂದರಲ್ಲಿ ಮಾಧವಿ ಅಡ್ಡ ಮಲಗ್ತಾಳೆ. ತಲೆನೋವಿಗೆ ಅಂತ ಬಳಸ್ತಿದ್ದಂತಹ ಒಂದು ಲೇಪವನ್ನು ಮೇಖಲ ಅವಳ ಹಣೆಗೆ ತಿಕ್ತಾಳೆ. ಸ್ವಲ್ಪ ನಿದ್ದೆ ಮಾಡಿ ಸರಿ ಹೋಗುತ್ತೆ ಅಂತ ಹೇಳ್ತಾಳೆ. ಅವಳು ನಿಧಾನವಾಗಿ ಕಣ್ಣು ಮುಚ್ಕೊಂಡಾಗ ಇವಳು ಮೆಲುಧ್ವನಿಯಲ್ಲಿ ವೀಣೆಯನ್ನು ನುಡಿಸ್ತಾ ಕೂತಿರ್ತಾಳೆ ಮೇಖಲ. ಹೀಗೆ ಒಂದು ಗಳಿಗೆ ಕಳೆದಿರುತ್ತೆ. ಹೊರಬಾಗಿಲಲ್ಲಿ ಯಾರೋ ನಿಂತು ಹಂಗಾಗತ್ತೆ. ದಾಸಿ ಒಬ್ಬಳು ಹೊರಗಡೆ ಬಗ್ಗಿ ನೋಡಿಬಿಟ್ಟು, ಮಂದಾರ ಮಾಲೆ ಬಂದಿದ್ದಾರೆ, ಒಳಗೆ ಬರಬಹುದಾ ಕೇಳ್ಕೊಂಡು ಬಾ ಅಂತ ಹೇಳಿದ್ರು ಅಂತೇಳಿ ಹೇಳ್ತಾಳೆ. ಮಂದಾರ ಮಾಲೆ ಅಂದ ತಕ್ಷಣ ಮಾಧವಿಗೆ ಜಗ್ಗಂತ ಎಚ್ಚರಿಕೆ ಆಗೋಗುತ್ತೆ. ಒಳಗೆ ಕರಿ ಅಂತೇಳಿ ಹೇಳ್ತಾಳೆ. ಮೇಖಲ ವೀಣೆಯನ್ನು ಕೆಳಗಿಡ್ತಾಳೆ. ಬಾಗಿಲ ಪರದೆಯನ್ನು ಸರಿಸಿ ಮಂದಾರ ಮಾಲೆಯನ್ನು ಒಳಗೆ ಕರ್ಕೊಂಡು ಬರ್ತಾಳೆ. ಇಬ್ಬರು ಒಬ್ರಿಗೊಬ್ಬರು ಅಭಿವಾದನೆಗಳನ್ನು ಮಾಡಿಕೊಳ್ತಾರೆ. ಆಮೇಲೆ ಮಂದಾರ ಮಾಲೆ ಹೇಳ್ತಾಳೆ, ನೀವು ಅಪೂರ್ವವಾದ ರೂಪವತಿ ಅಂದ್ಬಿಟ್ಟು ದಾಸಿಯರು ಹೊಗಳ್ತಾ ಇದ್ದರು, ನಿಮ್ಮನ್ನು ನೋಡಬೇಕು ಅಂತ ನನಗೆ ಬಹಳ ದಿನದಿಂದ ಆಸೆ ಇತ್ತು ಅಂತಾಳೆ. ಆಗ ಮಾಧವಿ ಕೂಡ ಹೇಳ್ತಾಳೆ, ನೀವು ತುಂಬ ಚೆನ್ನಾಗಿ ನರ್ತನ ಮಾಡಿದ್ರಿ ಅಂತ. ಓ ಹೌದಾ, ನೀವು ಬಂದಿದ್ರ ಇವತ್ತು ಓಲಗ ಶಾಲೆಗೆ ಅಂತ ಹೇಳಿಬಿಟ್ಟು ಕಣ್ಣುಗಳನ್ನು ಅಗಲಿಸಿ ಮಂದಾರ ಮಾಲೆ ಕೇಳ್ತಾಳೆ. ಹೌದು ಅಂತ ಮಾಧವಿ ಹೇಳ್ತಾಳೆ. ಅಯ್ಯೋ, ನೀವು ಸುಮ್ಮನೆ ಹೊಗಳ್ತಾ ಇದ್ದೀರಾ, ಕಲೆ ನಾನು ಜೀವನೋಪಾಯಕ್ಕೋಸ್ಕರ ಕಲ್ತ್ಕೊಂಡಿದ್ದು ಅಂಥೇಳಿ ಮಂದಾರ ಮಾಲೆ ಹೇಳ್ತಾಳೆ. ಕಲಾವಿದರು ಕಲೆಯಲ್ಲಿ ತಲ್ಲೀನರಾದಾಗಲೇ ಅದು ಶ್ರೇಷ್ಠ ಕಾವ್ಯ ಆಗತ್ತೆ ಅಂತ ಹೇಳ್ಬಿಟ್ಟು ಮಾಧವಿ ಅವಳನ್ನು ಹೊಗಳ್ತಾಳೆ. ನೀವು ತುಂಬ ಉದಾರಿಗಳು ಅಂತ ಮಂದಾರಮಾಲ ಹೇಳ್ತಾಳೆ. ಅದಿರಲಿ, ನಿಮ್ಮನೆ ಎಲ್ಲಿದೆ ಅಂತ ಮಾಧವಿ ಕೇಳಿದಾಗ ಊರಲ್ಲಿದೆ ಅಂತ ಅವಳು ಹೇಳ್ತಾಳೆ. ಮನೇಲಿ ಯಾರ್ಯಾರಿದ್ದೀರಾ ಅಂತ ಕೇಳಿದಾಗ ತಾಯಿ, ಅಣ್ಣ ಅಂತ ಹೇಳ್ತಾಳೆ. ಇನ್ಯಾರೂ ಇಲ್ವಾ ಅಂತ ಮಾಧವಿ ಕೇಳ್ತಾಳೆ. ಇವಳ ಮಾತಿನ ಹಿಂದಿದ್ದ ಭಾವವನ್ನು ಮಂದಾರಮಾಲೆ ಗುರುತಿಸ್ತಾಳೆ. ಇಲ್ಲ, ನಾನು ದೇವದಾಸಿ, ಮದುವೆ ಆಗೋ ಹಾಗಿಲ್ಲ, ರಾಜರು ಇಷ್ಟಪಟ್ಟಾಗ ಅರಮನೆಗೆ ಬಂದು ಹೋಗ್ತೀನಿ, ಇಲ್ಲೇ ಇದ್ಬಿಡು ಅಂತ ಕೂಡ ಮಹಾರಾಜರು ಎಷ್ಟೋ ಸಲ ಹೇಳಿದ್ದಾರೆ. ಆದರೆ ಪಂಜರದ ಹಕ್ಕಿ ಹಾಗೆ ಇಲ್ಲಿರೋಕೆ ನನಗೆ ಇಷ್ಟ ಇಲ್ಲ, ಹೊರಗಡೆನೇ ಚೆನ್ನಾಗಿದೆ, ನನಗಿಷ್ಟ ಆದವ್ರ ಜೊತೆಗೆ ಮಲಗ್ತೀನಿ. ಹೀಗೆ ಹೇಳಿದೆ ಅಂತ ನೀವು ತಪ್ಪು ತಿಳ್ಕೊಬೇಡಿ, ಇಷ್ಟರ ಮಟ್ಟಿಗೆ ನಾನು ಸ್ವತಂತ್ರಳು ಅಂತ ಕೂಡ ಆಕೆ ಹೇಳ್ತಾಳೆ. ಈ ಥರ ಮುಚ್ಚುಮರೆ ಇಲ್ಲದೆ ಮಾತಾಡಿದ್ದು ಮಾಧವಿಗೆ ಬಹಳ ಇಷ್ಟ ಆಗುತ್ತೆ. ಅದ್ರ ಜೊತೆಗೇ ಹಲವಾರು ಯೋಚನೆಗಳು ಅವಳಿಗೆ ಬರುತ್ತವೆ. ಒಂದು ರೀತಿಯಲ್ಲಿ ಮಂದಾರ ಮಾಲೆ ಹಾಗೆ ತಾನೂ ಕೂಡ ಒಬ್ಬ ವೇಶ್ಯೆ, ಆದರೆ ಅವಳ ಹಾಗೆ ಅವಳಿಗಿಷ್ಟ ಬಂದವ್ರ ಜೊತೆ ಮಲಗತಕ್ಕಂಥ ಸ್ವಾತಂತ್ರ್ಯ ನನಗಿಲ್ಲ. ವಿಧಿ ನನ್ನನ್ನು ಎಲ್ಲಿ ಕರ್ಕೊಂಡು ಹೋಗುತ್ತೋ ಅಲ್ಲಿಗೆ ಹೋಗುವಂತಹ ಮೂಕ ಪ್ರಾಣಿ ನಾನು. ಪ್ರತಿಭಟಿಸೋ ಹಕ್ಕು ಕೂಡ ಇಲ್ಲ, ಧೈರ್ಯನೂ ಇಲ್ಲ. ನಾನೊಂದು ಕ್ಷುದ್ರ ಜಂತು ಅಂದ್ಕೊಳ್ತಾಳೆ. ಇದನ್ನು ನೆನೆಸ್ಕೊಳ್ತಾನೆ ಅವಳಿಗೆ ಅಳು ಬರುತ್ತೆ. ರಾಜಕುಮಾರಿಯಾಗಿ ಹುಟ್ಟಿದ ನನಗೆ ಎಂಥ ಗತಿ ಬಂತು, ಇದ್ರ ಬದಲು ಯಾರಾದರೂ ಬಡವ್ರ ಮನೆಯಲ್ಲಿ ಜನಿಸಿದರೆ ನಾನು ಸಖಿಯಾಗಿರ್ತಿದ್ನೇನೋ ಅಂತ ಒಂದು ಕ್ಷಣ ಅನಿಸುತ್ತೆ. ಆದರೆ ಮರುಕ್ಷಣವೇ ಮೇಖಲೆಯ ನೆನಪು ಕೂಡ ಆಗತ್ತೆ.
ಇನ್ನು ಕಾಲ ನಿಧಾನವಾಗಿ ಸರಿತಾ ಹೋಗುತ್ತೆ. ಚೈತ್ರ ಮಾಸ ಕಳೆದು ವೈಶಾಖ ಮಾಸ ಬರುತ್ತೆ. ಉದ್ಯಾನವನದಲ್ಲಿ ಮರಗಳೆಲ್ಲನೂ ಚಿಗುರಿ ಹೂ ಬಿಟ್ಟಿರುತ್ತೆ. ಕೆಂಪು ಬಣ್ಣದ ತಳಿರುಗಳಿರುತ್ತೆ. ಎಳೆ ಹಸಿರೆಲೆ, ದಟ್ಟ ಹಸಿರಿನ ಬಣ್ಣದ ಎಲೆಗಳು, ವಿವಿಧ ವಿನ್ಯಾಸದ ಪುಷ್ಪಗಳು ಎಲ್ಲನೂ ಚಿತ್ರಗಳ ಹಾಗೆ ಕಂಗೊಳಿಸ್ತಾ ಇರುತ್ತವೆ. ಮೊಲ್ಲೆ, ಮಾಲತಿ, ಕುಸುಮಗಳು ಇವುಗಳು ಅರಳಿ ರಾಣಿವಾಸವನ್ನೆಲ್ಲ ಘಮಘಮ ಅನ್ನೋ ಹಾಗೆ ಮಾಡಿರುತ್ತೆ. ಕೋಗಿಲೆ, ಕಾಜಾಣಗಳ ಸಂಗೀತನೂ ಕೂಡ ಪೈಪೋಟಿ ಮಾಡೋ ಹಾಗೆ ಇರುತ್ತೆ. ಇನ್ನು ಗಿಳಿಗಳ ಹಿಂಡು ಕೂಡ ತುಂಬ ಅಂದವಾಗಿ ತುಂಬ ಚೆನ್ನಾಗಿರುತ್ತೆ. ಇನ್ನು ತಿಂಗಳುಗಳು ಕಳೀತಾ ಕಳೀತಾ ಮಹಾರಾಣಿ ಸತ್ಯವತಿಗೆ ಆತಂಕ ಹೆಚ್ಚಾಗ್ತಾ ಇರುತ್ತೆ. ಏಕೆಂದರೆ ಪ್ರತಿ ತಿಂಗಳು ಕೂಡ ಅವಳು ಹೊರಗಡೆ ಆಗ್ತಾನೇ ಇರ್ತಾಳೆ. ಅವಳಿಗೆ ಅದು ಆದಾಗೆಲ್ಲ ಇನ್ನಷ್ಟು ಕೋಪ ಬರ್ತಾ ಇರುತ್ತೆ. ಕಂಡ ಕಂಡವ್ರ ಮೇಲೆಲ್ಲ ಹರಿಹಾಯ್ತಿರ್ತಾಳೆ. ರಾಜನ ಕಂಡ್ರು ಕೂಡ ಸಿಡಿಮಿಡಿ ಮಾಡ್ಕೊತಾ ಇರ್ತಾಳೆ. ಆದರೆ ರಾಜ ಭರವಸೆ ಕೊಡ್ತಾ ಇರ್ತಾನೆ, ಸಂಯಮ ಕಳ್ಕೊಬೇಡ ಸತ್ಯ, ಈ ಮಾಸ ಅಲ್ದಿದ್ದರೆ ಮುಂದಿನ ಮಾಸ ನಿಲ್ಲುತ್ತೆ, ಮುಂದಿನ ಮಾಸ ಹೊರಗಡೆ ಆಗೋದು ತಪ್ಪುತ್ತೆ ಅಂತ ಕೂಡ ಅವನು ಭರವಸೆ ಕೊಡ್ತಾ ಇರ್ತಾನೆ. ಇನ್ನು ಈ ಸತ್ಯವತಿಗೆ ರಾಣಿ ವಾಸದ ಒಳಗಡಿನ ಗುಟ್ಟುಗಳನ್ನು ಅರಿಯೋಕ್ಕೆ ಅಂತ ತನ್ನಲ್ಲಿದ್ದ ಕೆಲವು ದಾಸಿಯರನ್ನು ಬೇಹುಗಾರ್ತಿಯರನ್ನಾಗಿ ಅಟ್ತಾಳೆ. ಅವರು ಸಂಗ್ರಹ ಮಾಡಿದ ವಿಷಯವನ್ನು ಕೇಳಿ ಅವಳಿಗೆ ಮತ್ತೂ ದುಃಖ ಆಗೋಕ್ಕೆ ಶುರುವಾಗುತ್ತೆ. ಏಕೆಂದರೆ ಕಳೆದ ವರ್ಷ ರಾಣಿ ವಾಸಕ್ಕೆ ಬಂದಿದ್ದ ಮಂದಾಕಿನಿ ಅನ್ನೋ ಒಬ್ಬ ಗಿಡ್ಡವಾಗಿದ್ದ ಹುಡುಗಿ, ಅವಳು 2 ತಿಂಗಳು ಗರ್ಭಿಣಿಯಾಗಿರ್ತಾಳೆ. ಇದನ್ನು ಕೇಳಿ ಸತ್ಯವತಿಗೆ ಸಿಟ್ಟು ಬರುತ್ತೆ. ಅಯ್ಯೋ ಬಿಡು, ಅವಳೇನು ಕ್ಷತ್ರಿಯಳಲ್ವಲ್ಲ ಅಂತ ಕೂಡ ಸಮಾಧಾನ ಮಾಡಿಕೊಳ್ತಾಳೆ. ಜೊತೆಗೆ ಮಂದಾಕಿನಿಗೆ ಬರೀ ಒಂದೇ ಗುಟ್ಟಕ್ಕೆ ಪಾಯಸ ಸಿಕ್ತಂತೆ, ಆದರೂ ಅವಳು ಗರ್ಭಿಣಿಯಾಗಿದ್ದಾಳೆ ಅಂತ ಸೇವಕಿ ಹೇಳ್ತಾಳೆ. ಆಗ ಸತ್ಯವತಿಗೆ ಅನಿಸುತ್ತೆ, ನಾನು ಮುಕ್ಕಾಲು ಭಾಗ ಪಾಯಸವನ್ನು ಕುಡಿದಿದ್ದೆ, ಆದರೂ ನನ್ನ ಮಡಿಲು ಯಾಕೆ ಬಂಜೆತನವಾಗಿ ಹೊಂದ್ಕೊಂಡಿದೆ ಅಂತ ಅಂದ್ಕೊಳ್ತಾಳೆ. ಆದರೆ ಆ ಸಿಟ್ಟನ್ನು ಸೇವಕಿ ಮೇಲೆ ತೋರಿಸ್ತಾಳೆ, ಏ ಬಾಯಿ ಮುಚ್ಚು, ಅದಕ್ಕೆ ಪ್ರಸಂಗತನ ಮಾಡಬೇಡ ಅಂತ. ಆಗ ಇನ್ನೊಬ್ಬ ದಾಸಿ ಹೇಳ್ತಾಳೆ, ಮಾಧವಿ ಕೂಡ 2 ತಿಂಗಳ ಬಸರಿಯಂತೆ ಅಂತ ಹೇಳಿದಾಗ ಹೌದಾ ಅಂತ ಹೇಳ್ತಾಳೆ. ಇದು ನಿಜವಾಗ್ಲೂ ಹೊಟ್ಟೆ ಕಿಚ್ಚಿನ ವಿಷಯ ನನಗೆ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾಳೆ. ಅವಳಿಗೆ ಪಾಯಸದ ಒಂದು ತೊಟ್ಟು ಕೂಡ ಸಿಕ್ಕಿಲ್ವಂತೆ ಅಂತ ಇನ್ನೊಬ್ಬ ದಾಸಿ ಹೇಳಿದಾಗ, ಸುಳ್ಳು, ಇದನ್ನೆಲ್ಲ ಯಾರು ನಂಬ್ತಾರೆ, ಪಾಯಸ ಕುಡಿದೇ ಇದ್ದರೆ ಹೇಗೆ ಗರ್ಭಿಣಿ ಆಗೋಕ್ಕಾಗತ್ತೆ ಅಂತ ಸತ್ಯವತಿ ಹೇಳ್ತಾಳೆ. ಆಗ ದಾಸಿ ಹೇಳ್ತಾಳೆ, ಗೊತ್ತಿಲ್ಲ ಮಹಾರಾಣಿ, ಮಾಧವಿಯ ಸಖಿಯರು ಹೇಳ್ತಾ ಇದ್ದರು ಅಂತ ಹೇಳಿದಾಗ ಸತ್ಯವತಿಗೆ ಯೋಚನೆ ಶುರುವಾಗುತ್ತೆ. ದಾಸಿಯರು ಹೇಳೋದು ನಿಜವೇ ಆದರೆ ಮಾಧವಿಯಿಂದಲೇ ತಮ್ಮ ವಂಶೋದ್ಧಾರಕ ಹುಟ್ಟಬೇಕು.
ಇನ್ನು ಪರಿಸ್ಥಿತಿ ಹೀಗಿರುವಾಗ ಮಾಧವಿ ಬಗ್ಗೆ ನಾನು ಅಸೂಯೆ ಪಟ್ಟರೆ ಉಪಯೋಗ ಇಲ್ಲ. ಜೊತೆಗೆ ಅವಳು ಮಗುವನ್ನು ಹಡೆದ್ಬಿಟ್ಟು ಈ ರಾಜ್ಯವನ್ನು ಬಿಟ್ಟು ಹೊರಟೋಗ್ತಾಳೆ. ಮಗುವನ್ನು ಮುಂದೆ ನೋಡ್ಕೊಳ್ಳೋ ಭಾರ ನನ್ನದೇನೆ. ಹೊಟ್ಟೆಲಿ ಇಲ್ಲದೆ ಹುಟ್ಟದೇ ಇದ್ದರೆ ಏನಂತೆ, ಮಾಧವಿಯ ಮಗ ನನಗೆ ದತ್ತುಪುತ್ರ ಆಗ್ತಾನೆ. ಆದ್ದರಿಂದ ಅವಳ ಬಗೆಗೆ ನಾನು ಈಗಲಿಂದಲೇ ಪ್ರೀತಿಯಿಂದ ನಡ್ಕೋಬೇಕು, ಇದರಿಂದ ನನಗೆ ಉಪಯೋಗ ಅಂತ ಯೋಚನೆ ಮಾಡಿ ಮಂಗಳದ್ರವ್ಯಗಳನ್ನು, ಫಲತಾಂಬುಗಳನ್ನು ಇಟ್ಟಿದ್ದಂತಹ ರತ್ನದ ತಟ್ಟೆಯನ್ನು ಮತ್ತು ಪೀತಾಂಬರ ಹಾಗೂ ಆಭರಣಗಳ ಹರಿವಾಣವನ್ನು ಕೂಡ ದಾಸಿಯರ ಜೊತೆಗೆ ಹೊರಿಸ್ಕೊಂಡು ಮಾಧವಿಯ ಅಂತಃಪುರಕ್ಕೆ ಬರ್ತಾಳೆ. ಇದನ್ನೆಲ್ಲ ನೋಡಿ ಮಾಧವಿಗೆ ಪರಮಾಶ್ಚರ್ಯ ಆಗತ್ತೆ. ಸತ್ಯವತಿ ತನಗೆ ನಮಸ್ಕರಿಸಿದ ಮಾಧವಿಯ ತಲೆಯನ್ನು ಮುಟ್ಟಿ ಆಶೀರ್ವಾದ ಮಾಡ್ತಾಳೆ. ಶುಭ ಸಮಾಚಾರ ತಿಳಿತು ಮಾಧವಿ, ಸಂತೋಷ ಆಯಿತು, ತಗೋ ಈ ಫಲತಾಂಬೂಲ ಉಡುಗೊರೆಗಳನ್ನು ಸ್ವೀಕಾರ ಮಾಡು, ಇದು ನಮ್ಮ ಸಂಪ್ರದಾಯ ಅಂತೇಳಿ ಹೇಳ್ತಾಳೆ. ತಕ್ಷಣಕ್ಕೆ ಮಾಧವಿಗೆ ಅವ್ವೆಯ ನೆನಪಾಗತ್ತೆ. ಏನು ಮಾತಾಡೋಕ್ಕೂ ತೋಚದೆ ತಲೆ ಬಗ್ಗಿಸಿ ನಿಂತ್ಕೊಳ್ತಾಳೆ. ಆಗ ಸತ್ಯವತಿ ಹೇಳ್ತಾಳೆ, ಕೂತ್ಕೋ ಬಾ ಮಾಧವಿ, ನೀನೀಗ ಯಾವ ವಿಧದಲ್ಲೂ ಆಯಾಸ ಮಾಡ್ಕೋಬೇಡ, ನಿಂಗೇನು ತೊಂದರೆ ಇದ್ದರೂ ಕೂಡ ರಾಜವೈದ್ಯರು ಬಂದು ನೋಡ್ಕೊತಾರೆ ಅಂತ ಹೇಳಿದಾಗ, ಇಲ್ಲ ಏನು ತೊಂದರೆ ಇಲ್ಲ ಅಂತ ಮಾಧವಿ ಹೇಳ್ತಾಳೆ. ನಿನಗೇನಾದರೂ ಬಯಕೆಗಳಿದ್ದರೆ ಹೇಳು, ಮಾಡಿಸ್ಕೊಡ್ತೀನಿ ಅಂತ ಕೇಳ್ತಾಳೆ. ಇಲ್ಲ ಏನೂ ಇಲ್ಲ ಅಂತ ಮಾಧವಿ ಹೇಳ್ತಾಳೆ. ನಮ್ಮ ವಂಶೋದ್ಧಾರಕನನ್ನು ಹೊತ್ತಿದೆಯಾ, ಬಯಕೆ ಯಾರಿಗಿರೋದಿಲ್ಲ ಹೇಳು, ನಾಚ್ಕೋಬೇಡ ಅಂತ ಮತ್ತೆ ರಾಣಿ ಬಲವಂತ ಮಾಡ್ತಾಳೆ. ಆಗ ಇವಳು ಮನಸ್ಸಲ್ಲಿ ಅಂದ್ಕೊಳ್ತಾಳೆ, ನನ್ನ ಬಯಕೆನ ನನ್ನನ್ನು ಸ್ವತಂತ್ರಳಾಗಿ ಬಿಟ್ಬಿಡಿ, ಈ ಮಗುನಾದರೂ ನಾನು ಸಾಕ್ಕೊಳ್ಳೋಕೆ ಅವಕಾಶ ಕೊಡಿ ಅಂತ ಕೇಳಬೇಕು ಅಂತ ಅವಳ ಮನಸ್ಸಿಗೆ ಬರುತ್ತೆ. ಜೊತೆಗೇ ಈ ಎರಡಕ್ಕೂ ಇಲ್ಲ ಅನ್ನೋ ಉತ್ತರನೇ ಬರುತ್ತೆ ಅನ್ನೋದು ಕೂಡ ಅವಳಿಗೆ ಗೊತ್ತಿರುತ್ತೆ. ಆಗ ಏನು ಉತ್ತರವೇ ಕೊಡದೆ ಸುಮ್ಮನೆ ನಿಂತಿದ್ದ ಮಾಧವಿಯನ್ನು ನೋಡಿ ಸತ್ಯವತಿಗೆ ನಿರಾಶೆ ಆಗುತ್ತೆ. ಹೋಗಲಿ ಬಿಡು, ನಿನ್ನ ಪರವಾಗಿ ನಾನೇ ಯೋಚನೆ ಮಾಡ್ತೀನಿ, ಜೊತೆಗೆ ಯಾವತ್ತಾದರೂ ಏನಾದರೂ ಬೇಕು ಅನಿಸಿದ್ರೆ ಹೇಳಿ ಕಳಿಸು, ನಾನು ನಿನಗೆ ಅಕ್ಕ, ನೀನು ನನಗೆ ತಂಗಿ ಅಲ್ವಾ ಅಂತ ಅನುನಯದಿಂದ ನುಡುತ್ತಾಳೆ. ಸತ್ಯವತಿ ಹಗಲು ರಾತ್ರಿ ಯೋಚನೆ ಮಾಡ್ತಾಳೆ, ತನಗೇನು ಬಯಕೆ ಅಂದರೆ ಮಾಧವಿಯ ಬಯಕೆ ಅಂತ ಹೇಳಿಬಿಟ್ಟು ತನ್ನ ಬಯಕೆಯನ್ನು ಈಡೇರಿಸ್ಕೊಳ್ಬೇಕು ಅಂತ ಅವಳ ಒಂದು ಯೋಜನೆ ಹಾಕ್ತಾಳೆ. ಜೊತೆಗೇ ಏನು ನನಗೆ ಬೇಕಾಗಿರೋದು, ಉಣ್ಣಕ್ಕೆ ಕೊರತೆ ಇಲ್ಲ, ಉಡೋಕ್ಕೆ ಕೊರತೆ ಇಲ್ಲ, ಸಖಿಯರು ಇದ್ದಾರೆ, ಅವರು ರಂಜನೆಗೂ ಮಾಡ್ತಾ ಇರ್ತಾರೆ, ಇನ್ನೇನು ಬೇಕು? ಆಗ ಇದ್ದಕ್ಕಿದ್ದಂಗೆ ಅವಳಿಗೆ ವನವಿಹಾರದ ನೆನಪಾಗುತ್ತೆ. ಅಂದರೆ ಅರಮನೆಯನ್ನು ಬಿಟ್ಟು ಹೊರಗಡೆ ಹೋಗಿಬಿಟ್ಟು ಉದ್ಯಾನವನಗಳಲ್ಲಿ ಅಥವಾ ಕಾಡಿನಲ್ಲಿ ಸ್ವಲ್ಪ ಹೊತ್ತು ಅಥವಾ ಒಂದು ದಿನ ಅಥವಾ 2 ದಿನ ಕಾಲ ಕಳೆದು ಬರೋದು, ಇದನ್ನು ವನವಿಹಾರ ಅಂತೇಳಿ ಹೇಳ್ತಾ ಇರ್ತಾರೆ. ಇದೆಲ್ಲ ಆಗಿ 2 ವರ್ಷಗಳಾಗೋಗಿದೆ. ಸರಿ, ಅದನ್ನೇ ಕೇಳೋಣ ಅಂಥೇಳಿ ಅಂದ್ಕೊಳ್ತಾಳೆ.
ರಾಜ ಒಂದು ದಿವಸ ಬರ್ತಾನೆ. ಇವಳು ಹೇಳ್ತಾಳೆ, ಮಾಧವಿ ಗರ್ಭಿಣಿ ಆಗಿದ್ದಾಳೆ ಅಂತ ಹೇಳಿಬಿಟ್ಟು, ಜೊತೆಗೆ ಮಹಾರಾಜ ಮಾಧವಿಗೆ ವನವಿಹಾರದ ಬಯಕೆ ಆಗಿದೆ ಅಂತ ಕೂಡ ಹೇಳಿದಾಗ, ಅಯ್ಯೋ ಅವಳು ನನಗೆ ಹೇಳಲೇ ಇಲ್ವಲ್ಲ ಅಂತ ರಾಜ ಹೇಳ್ತಾನೆ. ಆಗ ಸತ್ಯವತಿ ಹೇಳ್ತಾಳೆ, ಹೇಗೆ ಹೇಳ್ತಾಳೆ, ನಾಚಿಕೆ ಅಲ್ವಾ ಅವಳಿಗೆ, ಅದು ಅಲ್ಲದೆ ಹೊಸ ಜಾಗ ಹೊಸ ಜನರು ಅಂತ ಹೇಳಿಬಿಟ್ಟು ಮಾಧವಿಯ ಪರ ಮಾತಾಡ್ತಾಳೆ. ಅಂತೂ ಅಕ್ಕ ತಂಗಿ ಒಂದಾಗ್ಬಿಟ್ರಾ ಅಂತ ರಾಜ ನಸು ನಗ್ತಾನೆ. ಆಗ ರಾಣಿ ಹೇಳ್ತಾಳೆ, ಮಾತು ಹಾರಿಸ್ಬೇಡ ನೀನು, ವನವಿಹಾರಕ್ಕೆ ದಿನವನ್ನು ಗೊತ್ತು ಮಾಡು ಅಂತ. ಈಗ ರಾಜನಿಗೆ ಆತಂಕಕ್ಕೆ ಇಟ್ಕೊಳ್ಳುತ್ತೆ. ಏಕೆಂದರೆ ಒಬ್ಬ ರಾಣಿ ಜೊತೆ ಇರೋದೇ ಕಷ್ಟ, ಅಂಥದ್ರಲ್ಲಿ ಇಡೀ ರಾಣಿ ವಾಸ ವಿಹಾರಕ್ಕೆ ಹೊರಟ್ರೆ ಅವರೆಲ್ಲರ ಜೊತೆಗೆ ತಾನೊಬ್ಬ ಹೇಗೆ ಕಾಲ ಕಳೆಯೋದು? ಒಬ್ಬರ ಜೊತೆ ಮಾತಾಡಿದ್ರೆ ಇನ್ನೊಬ್ಬರಿಗೆ ಸಿಟ್ಟು ಬರುತ್ತೆ, ಒಬ್ಬರನ್ನ ಅನುನಯಿಸಿದರೆ ಇನ್ನೊಬ್ಬರಿಗೆ ಸಿಟ್ಟು ಬರುತ್ತೆ, ಏನು ಮಾಡೋದು? ಅದ್ರ ಬದಲು ತಾನು ಬೇಟೆಗೆ ಹೋಗೋದು ಅಂತ ಯೋಚನೆ ಮಾಡ್ತಾನೆ. ಆಮೇಲೆ ಹೆಂಡ್ತಿಗೆ ಹೇಳ್ತಾನೆ, ಹೀಗೆ ಮಾಡೋಣ, ಜೋಯಿಸ್ರನ್ನ ಕೇಳಿ ದಿನ ಗೊತ್ತು ಮಾಡ್ತೀನಿ, ನೀವೆಲ್ಲರೂ ವನವಿಹಾರ ಮಾಡಿ, ನಾನು ಸೈನಿಕರ ಜೊತೆಗೆ ಕಾಡಿನಲ್ಲಿ ಹೋಗಿಬಿಟ್ಟು ಬೇಟೆ ಆಡಿಕೊಂಡು ಬರ್ತೀನಿ ಅಂತ ಹೇಳಿದಾಗ, ಸರಿ ನಿಮ್ಮಿಷ್ಟ ಅಂತ ಸತ್ಯವತಿ ಅದಕ್ಕೆ ಒಪ್ಕೊತಾಳೆ. ಇನ್ನು ವೈಶಾಖ ಶುದ್ಧ ಸಪ್ತಮಿ ದಿನ ಬರುತ್ತೆ. ರಾಜಪರಿವಾರ ಎಲ್ಲ ಅರಮನೆಯನ್ನು ಬಿಟ್ಟು ಹೊರಡುತ್ತೆ. ಮುಂದುಗಡೆ ಖಡ್ಗ, ಶಕ್ತಾಯುಧ, ಗದೆ ಮುಂತಾದ ಆಯುಧಗಳನ್ನು ಇಟ್ಕೊಂಡಿದ್ದಂತಹ ಯೋಧರು ಇರ್ತಾರೆ. ಅವರ ಹಿಂದ್ಗಡೆ ರಾಜ ಮತ್ತು ಸೇನಾಧಿಪತಿ ಇವರುಗಳು ಕಂದು ಬಣ್ಣದ ಎತ್ತರದ ಕುದುರೆ ಮೇಲೆ ಕೂತಿರ್ತಾರೆ. ಕುದುರೆಗಳಿಗೆ ಚಿನ್ನದ ಕಡಿವಾಣಗಳನ್ನು ಕೂಡ ಹಾಕಿರ್ತಾರೆ. ರನ್ನದ ಗಗ್ಗರ, ಹೊನ್ನಿನ ಹೂಗಳು ಇವುಗಳಿಂದ ಆ ಅಶ್ವಗಳು ಕಂಗೊಳಿಸ್ತಾ ಇರುತ್ತವೆ. ರಾಜನ ಹಿಂದ್ಗಡೆ ಹತ್ತಾರು ಪಲ್ಲಕ್ಕಿಗಳಿರುತ್ತೆ. ಅದರಲ್ಲಿ ರಾಜನ ಎಷ್ಟೊಂದು ಜನ ಹೆಂಡರು ಇರ್ತಾರೆ. ಅಂದರೆ ಅವರೆಲ್ಲರೂ ರಾಣಿ ವಾಸದವರು. ಅವರ ಹಿಂದ್ಗಡೆ ಕಾವಲು ಭಟರು ಮತ್ತು ವಿಹಾರಕ್ಕೆ ಬೇಕಾದ ಸಾಮಾನುಗಳನ್ನು ಹೊತ್ಕೊಂಡಿರೋ ಸೇವಕರಿರ್ತಾರೆ. ಈ ಹೆಣ್ಮಕ್ಳು ಮತ್ತು ಮಹಾರಾಜ ಇವರ ಒಂದು ಪ್ರಯಾಣ ಹೊರಟಾಗ ಎಲ್ಲರೂ ಅವ್ರ ಮೇಲೆ ಪುಷ್ಪವೃಷ್ಟಿ ಮಾಡಿ ಶುಭ ಕೋರ್ತಾರೆ. ಬ್ರಾಹ್ಮಣರು ಕೂಡ ಮಂಗಳಾಶೀರ್ವಾದ ಮಾಡ್ತಾರೆ. ಅನಂತರ ಉತ್ತರಾಭಿಮುಖವಾಗಿ ಇದ್ದಂತಹ ಒಂದು ಕಾಡಿನ ಕಡೆ ಇವರ ಒಂದು ಪ್ರಯಾಣ ಪ್ರಾರಂಭ ಆಗತ್ತೆ. ಸ್ವಲ್ಪ ಹೊತ್ತಾಗತ್ತೆ, ಊರು ಮುಗಿದು ಕಾಡು ಪ್ರಾರಂಭ ಆಗುತ್ತೆ. ಸಣ್ಣ ಸಣ್ಣ ಮರಗಳು ಕಳೆಯುತ್ತೆ, ದೊಡ್ಡ ದೊಡ್ಡ ಮರಗಳು ಕಾಣ್ಬರುತ್ತವೆ. ಅಪರಿಚಿತರು ಬಂದರು ಅಂದ್ಬಿಟ್ಟು ಹಕ್ಕಿಗಳು ಕೂಗಾಡುತ್ತವೆ. ಗಾಬರಿಯಿಂದ ಮರದಿಂದ ಮರಕ್ಕೆ ಮಂಗಗಳು ಜಿಗಿಯುತ್ತೆ. ಕೆಲವು ಕಡೆ ಹಾದಿ ಇದ್ದರೆ ಮತ್ತೆ ಕೆಲವು ಕಡೆ ನುಸುಳ್ಕೊಂಡು ಹೋಗಬೇಕು. ಜೊತೆಗೆ ಯೋಧರು ಆವಾಗವಾಗ ಸಿಂಹನಾದ ಮಾಡ್ತಾ ಇರ್ತಾರೆ. ಶಂಖ ದುಂದುಬೆಗಳನ್ನು ಕೂಡ ಊದ್ತಾ ಇರ್ತಾರೆ. ಕುದುರೆಗಳು ಕೆನಿತಾ ಇರುತ್ತವೆ. ನೂರಾರು ಜನರ ಪಾದಗಳ ಸದ್ದು ಕೂಡ ಅಲ್ಲಿ ಕೇಳಿ ಬರ್ತಾ ಇರುತ್ತೆ. ಹಾಗಾಗಿ ಕಾಡಿನ ಮೌನ ಸದ್ಯದಲ್ಲಿ ಅಲ್ಲಿ ಕಾಣೆಯಾಗಿರುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.